ನಮಸ್ಕಾರ, PV news PEOPLE'S VOICE ಚಾನೆಲ್ಗೆ ಸ್ವಾಗತ. ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯು ಒಂದು ಯೋಗ ವಿದ್ಯಾಶಾಲೆ. ಈ ಸಮಿತಿಗೆ ಶಿಕ್ಷಣಾರ್ಥಿಗಳಾಗಿ ಬರುವವರಿಗೆ ಯಾವುದೇ ಶುಲ್ಕವಿಲ್ಲ. ಇಲ್ಲಿ ಎಲ್ಲವೂ ಉಚಿತ. ಎಲ್ಲರೂ ಯೋಗವಿದ್ಯೆಯ ಆರಾಧಕರಾಗಿ ಸುಖ ಸಂತೋಷದ ಜೀವನವನ್ನು ನಡೆಸಲೆಂಬುದೇ ಈ ಸಂಸ್ಥೆಯ ಉದ್ದೇಶ. ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯು 1980ರಲ್ಲಿ ಮೂಲಶಿಲ್ಪಿ ಶ್ರೀ AR Ramaswamy ಅಣ್ಣನವರ ಮಾರ್ಗದರ್ಶನದಲ್ಲಿ ಪ್ರಾರಂಭವಾಗಿ 44 ವರ್ಷಗಳಿಂದ ನಿರಂತರವಾಗಿ ಉಚಿತ ಯೋಗ ಶಿಕ್ಷಣವನ್ನು ನೀಡುತ್ತಾ ಬಂದಿದೆ. ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಚಿಕ್ಕಬಳ್ಳಾಪುರ ಶಾಖೆಯ ವತಿಯಿಂದ ನಾಡಹಬ್ಬವಾದ ದಸರಾ ಹಬ್ಬದ ಪ್ರಯುಕ್ತ ವಿಶೇಷವಾಗಿ ಕಾತ್ಯಾಯಿನಿ ಹೋಮವನ್ನು ನಡೆಸಿ ದುರ್ಗಾ ನಮಸ್ಕಾರದ ಕಾರ್ಯಕ್ರಮವನ್ನು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಚಿಕ್ಕಬಳ್ಳಾಪುರ ಶಾಖಾವತಿಯ ಯೋಗ ಬಂಧುಗಳಿಂದ ಸಾಂಪ್ರದಾಯಿಕ ಉಡುಪುಗಳನ್ನು ಧರಿಸಿ ಯೋಗ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು.
ದಸರಾ ಹಬ್ಬದ ಪ್ರಯುಕ್ತವಾಗಿ ಏನು ದುರ್ಗಾ ನಮಸ್ಕಾರ ಅಂತ ಒಂದು ಆಚರಣೆ ಮಾಡ್ತಾ ಇದ್ದೀವಿ. ಇದಕ್ಕೆ ಮೂಲ ಕಾರಣಕರ್ತರು AR Ramaswamy ಅಣ್ಣನವರು. ಅವ್ರನ್ನ ನಾವು ಈ ದಿನ ಸ್ಮರಿಸಬೇಕು. 80ರಲ್ಲಿ ಈ ಒಂದು ಸಂಸ್ಥೆ ಪ್ರಾರಂಭವಾಗಿತ್ತು AR Ramaswamy ಅಣ್ಣನವರ ಮಾರ್ಗದರ್ಶನದಲ್ಲಿ. ಹಾಗಾಗಿ ನಾವು ಈ ಒಂದು ಕುಟುಂಬದಲ್ಲಿ ಒಂದು ಸದಸ್ಯರಾಗಿ ಎಲ್ಲ ಯೋಗ ಬಂಧುಗಳು ಇದ್ದೇವೆ. ಈ ತರ ನಮ್ಮ ನಗರಗಳಿಂದ ಇಂಟರ್ನ್ಯಾಷನಲ್ ಲೆವೆಲ್ವರೆಗೂ ಈ ಒಂದು ಯೋಗ ಕುಟುಂಬ ಬೆಳೆದಿದೆ ಅಂತಾನೆ ಹೇಳ್ಬೋದು, ವಸುಧೈವ ಕುಟುಂಬಕಂ ಅಂತ ಹೇಳಿ. ಹಾಗಾಗಿ ಈ ದಿನ ನಾವು ದಸರಾ ಪ್ರಯುಕ್ತ ಈ ದುರ್ಗಾ ನಮಸ್ಕಾರವನ್ನ ಕೈಗೊಂಡಿದ್ದೀವಿ. ಇದರಲ್ಲಿ 9 ಸುತ್ತಿರುತ್ತೆ, 9 ಆಸನಗಳಿರುತ್ತವೆ. ಹಾಗಾಗಿ ನಾವು ಆ ಸಾಂಪ್ರದಾಯಿಕ ಉಡುಗೆಯನ್ನು ಉಟ್ಟು ಈ ದಿನ ನಾವು ಈ ದಸರಾ ಹಬ್ಬನ ವಿಜೃಂಭಣೆಯಿಂದ ಮಾಡ್ತಾ ಇದ್ದೇವೆ, ಯೋಗ ಆಸನಗಳನ್ನ ಜೋಡಿಸ್ಕೊಂಡು. ಹಾಗಾಗಿ ಈ ದಸರಾ ಹೇಗೆ ಹೆಸರು ಇದಕ್ಕೆ ದಸರಾ ಅಂತ ಅದನ್ನ ನಾವು ತಿಳ್ಕೊಳ್ಳೋಣ. ದಸರಾನ ಹೇಗೆ ಆಚರಣೆ ಮಾಡ್ತಾರೆ, ದಸರಾ ಅಂದ್ರೆ ಏನು? ಈಗ ದಸರಾ ಅನ್ನೋದು ಅದರ ಮೂಲ ದಶಹರ. ದಶ ಎಂದರೆ 10, ಹರ ಎಂದರೆ ಪರಾಜಯ, ಪರಾಜಯಗೊಳಿಸುವುದು. ಈ ಹಬ್ಬದ 9 ದಿನಗಳ ಮೊದಲು ನವರಾತ್ರಿಗಳಲ್ಲಿ ನಾವು 10 ದಿಕ್ಕುಗಳು ದೇವಿಯ ಒಂದು ಶಕ್ತಿಯಿಂದ ಸಂಪನ್ನವಾಗಿರುತ್ತೆ ಮತ್ತು ಅವರ ಆಧೀನದಲ್ಲಿರುತ್ತೆ, ದೇವಿಯ ಒಂದು ಆಧೀನದಲ್ಲಿರುತ್ತೆ. ಹಾಗಾಗಿ 10 ದಿಕ್ಕುಗಳಲ್ಲೂ ವಿಜಯ ಸಾಧಿಸೋದಕ್ಕೆ ದೇವಿಯ ಅನುಗ್ರಹ ಇರುತ್ತೆ. ಹಾಗಾಗಿ ವಿಜಯದಶಮಿ, ಅದು ವಿಜಯ ಸಿಗುತ್ತೆ 10 ದಿಕ್ಕುಗಳಲ್ಲೂ. ಹಾಗಾಗಿ ಇದಕ್ಕೆ ವಿಜಯದಶಮಿ ಅಂತ ಹೆಸರು. ಮತ್ತೆ ದಶಹರ ಅಂತ ಕೂಡ ಹೇಳ್ತಾರೆ. ಹಾಗೆ ಶರವನ್ನವರಾತ್ರಿ, ಈ ತರ ಹಲವಾರು ಹೆಸರುಗಳಿಂದ ಈ ದಸರಾ ಹಬ್ಬನ ಆಚರಣೆ ಮಾಡ್ತಾರೆ.
1980ರಲ್ಲಿ ಶ್ರೀಯುತ ಎ.ಆರ್. ರಾಮಸ್ವಾಮಿ ಅಣ್ಣನವರ ಮಾರ್ಗದರ್ಶನದಲ್ಲಿ ಅದು ಪ್ರಾರಂಭ ಆಗಿ ಇಂದಿಗೆ 44 ವರ್ಷಗಳಾಗಿದೆ. 44 ವರ್ಷಗಳಿಂದ ನಿರಂತರವಾಗಿ ಉಚಿತವಾಗಿ ಯೋಗಾಭ್ಯಾಸವನ್ನು ನೀಡ್ತಾ ಬಂದಿದೆ ನಮ್ಮ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ. ಯಾವುದೇ ರೀತಿಯ ಶುಲ್ಕ ಇಲ್ಲದೆ ಅದು ಯೋಗಾಭ್ಯಾಸವನ್ನು ಕಲಿಸ್ತಾ ಇದೆ, ಆರೋಗ್ಯವನ್ನು ನೀಡ್ತಾ ಇದೆ. ಹಾಗೂ ಎಲ್ಲ ಕಟ್ಟಕಡೆಯ ವ್ಯಕ್ತಿಗೂ ಆರೋಗ್ಯ ಸಿಗಬೇಕನ್ನೋದು ನಮ್ಮ ಸಮಿತಿಯ ಧ್ಯೇಯೋದ್ದೇಶವಾಗಿರುತ್ತದೆ. ಸಂಸ್ಕಾರ, ಸಂಘಟನೆ, ಸೇವೆ ಅಂತೇಳಿ ಸಂಸ್ಕಾರ ಕಲಿಬೇಕು ಹಾಗೂ ಸಂಘಟನೆ ಆಗಬೇಕು, ಸೇವೆ ಮಾಡಬೇಕು. ಎಲ್ಲರಿಗೂ ಸೇವೆ ಮಾಡಿ ನಮ್ಮ ಕಟ್ಟಕಡೆಯ ವ್ಯಕ್ತಿನೂ ಆರೋಗ್ಯವಾಗಿರ್ಬೇಕನ್ನೋದೇ ನಮ್ಮ ಧ್ಯೇಯೋದ್ದೇಶ, ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಧ್ಯೇಯೋದ್ದೇಶವಾಗಿರ್ತದೆ.
ಸ್ಥಳೀಯ ಸುದ್ದಿಗಳು ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ವೀರ್ನಾಗ್, ದೂರವಾಣಿ ಸಂಖ್ಯೆ 9980581159.